ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವು ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ.
ಸೊ ನನ್ನ ಬಿಸ್ನೆಸ್ಸಿಗೂ ನಿಮ್ಮ ಸಪೋರ್ಟ್ ಇರಲಿ ಸ್ನೇಹಿತರೆ. ಹಾಗೆಯೇ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ, ಫ್ರೆಶ್ ಆಗಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ. ಹಾಗೆಯೇ ಯಾರೆಲ್ಲ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರ್ತೈತೆ ಸ್ನೇಹಿತರೆ, ಅದಕ್ಕೋಸ್ಕರ. ಮತ್ತು ನೋಡ್ರಿ, ಈಗಂತೂ ಸಿಕ್ಕಾಪಟ್ಟೆ ಬಿಸಿಲು ಬಂದೈತೆ, ನೋಡ್ತಾ ಇರ್ಬೋದು ನೀವು. ಎಲ್ಲ ಕೆಲಸ ಆಯ್ತು ಈಗ, ಕಾವೇರಿನೂ ಹೋಗೇ ಆಯಿತು, ಎಲ್ಲ ದಿನದ ಕೆಲಸನೂ ಆಯಿತು. ಮಧ್ಯಾಹ್ನ ಆಗ್ತಾ ಬಂತು ಈಗ ಆಲ್ಮೋಸ್ಟ್. ಈ ಬಿಸಿಲು ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇವತ್ತು ಬೆಳಗ್ಗೆ ಏನಿಲ್ಲ, ಮ್ಯಾಗಿ ಮಾಡಿದ್ದೆ ಕಾವೇರಿಗೆ. ಸ್ವಲ್ಪ ಲೇಟಾಗೇ ಎದ್ದೆ, ಆರಾಮ್ ಅನಿಸ್ಲಿಲ್ಲ, ಲೇಟಾಗಿ ಎದ್ದೆ. ಸೊ ಅಕ್ಕಿಗೋಸ್ಕರ ಮ್ಯಾಗಿ ಮಾಡಿಕೊಟ್ಟೆ. ಯಾಕಂದ್ರೆ ಈಗ ಟಿಫನ್ ಹೆಂಗಂದ್ರೆ ಅಪ್ಪನ ಟೈಮಿಂಗ್ ಮಾಡ್ಬೇಕಾಗ್ತೈತಿ, ಇಲ್ಲಾಂದ್ರೆ ಎರಡೆರಡು ಸಲ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ಆರಿದ್ದು ಅವ್ರು ತಿನ್ನಂಗಿಲ್ಲ, ನಾವು ಮಾಡಿದಾಗ ಅವ್ರು ನಾಷ್ಟ ಮಾಡಂಗಿಲ್ಲ, ಅವ್ರ ನಾಷ್ಟ ಟೈಮ್ ಲೇಟ್. ಸೊ ಹಿಂಗಾಗಿ ಬೆಳಗ್ಗೆ ಸ್ವಲ್ಪ ಏನಾರು ನಡೀತೈತಿ, ನಾವು ಹೆಂಗಾರ ತಾಯಿ ಮಗಳು ಮ್ಯಾನೇಜ್ ಮಾಡ್ಕೊತೀವಿ. ಅಪ್ಪಾಜಿ ಟೈಮಿಗೆ ಟಿಫನ್ ಮಾಡಾಕತ್ತೀನಿ ನಾನೀಗ, ಅದಕ್ಕೋಸ್ಕರ. ಮತ್ತು ಬೆಳಗ್ಗೆ ಫ್ರೈಡ್ ರೈಸ್ ಮಾಡಿದ್ದೆ ಆಕೆಗೆ. ಫ್ರೈಡ್ ರೈಸ್ ಮಾಡಿ ಟಿಫನ್ ಬಾಕ್ಸಿಗೆ ಹಾಕಿಕೊಟ್ಟೆ. ನಂತರ ಮ್ಯಾಗಿ ಮಾಡಿದೆ, ಮ್ಯಾಗಿ ತಿಂದ್ಲು. ಒಂಚೂರು ಉಳೀತು, ನಾನು ತಿಂದು ಚಹಾ ಕುಡ್ದೆ ಆಕಿ ಜೊತೆಗೇನ. ಆ ನಂತರ ಅಪ್ಪಾಜಿಗೆ ಮೊನ್ನೆ ಸ್ವಲ್ಪ ಇಡ್ಲಿ ಬ್ಯಾಟರ್ ಉಳಿದಿತ್ತು, ಒಂದು ಸೆಟ್ ಇಡ್ಲಿ ಹಾಕಿದೆ. ಸೊ ಇಡ್ಲಿ ತಿಂದ್ವಿ. ಸೊ ಈ ರೀತಿ ಮಾರ್ನಿಂಗ್ ರೂಟೀನ್ ಹೋತ್ ಅಂತ ಹೇಳ್ಬೋದು ಸ್ನೇಹಿತರೆ. <laughs> ಸೊ ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ, ನೋಡೋಣಂತ ಮತ್ತು ಇವತ್ತಿನ ರೂಟೀನ್ ಏನೆಲ್ಲ ಇರ್ತೈತಿ, ಹೆಂಗೆ ಹೋಕೈತಿ ಇವತ್ತಿನ ದಿನ. ಸೊ ನೀವಂತೂ ಎಂಡ್ವರೆಗೆ ಇರ್ರಿ ಚಾನಲ್ ಒಳಗೆ, ಸಪೋರ್ಟ್ ಮಾಡಿರಿ ಹೀಗೆ ಅಂತ ಕೇಳ್ಕೊಳ್ತೀನಿ. ಮತ್ತು ಸಿಗ್ತೀನಂತ ಸ್ನೇಹಿತರೆ. ಮತ್ತು ನೀವೆಲ್ಲ ಹೇಳಬೇಕು ಬ್ಲಾಗ್ಸ್ ಎಲ್ಲ ಹೆಂಗೆ ಬರಾಕತ್ತಾವ ಅಂತ ಹೇಳಿ. ನಾನು ಕೂಡ ಎಷ್ಟು ಸಾಧ್ಯ ಅಷ್ಟು ರೆಗ್ಯುಲರ್ ಲಾಗ್ ಹಾಕಕ್ಕೆ ಟ್ರೈ ಮಾಡಾಕತ್ತೀನಿ. ಹೆಂಗೆ ಬರಾಕತ್ತಾವ ಲಾಗ ಖಂಡಿತವಾಗ್ಲೂ ತಿಳಿಸ್ರಿ. ಕೆಲವೊಂದಿಷ್ಟು ಕಮೆಂಟ್ಸ್ ಅದಾವ, ಅದ್ರ ಬಗ್ಗೆ ನಾನು ಈಗ ಬರುವ ದಿನಗಳಲ್ಲಿ ವಿಡಿಯೋನ ಮಾಡ್ತೀನಿ, ಲಾಗ್ನ ಮಾಡಿ. ನನಗೆ ನನ್ನ ಯೂಟ್ಯೂಬಿಂದ ಸ್ಯಾಲ್ರಿ ಎಷ್ಟು ಬರ್ತೈತಿ ತಿಂಗಳ, ನಾ ಎಷ್ಟು ದುಡಿತೀನಿ ಯೂಟ್ಯೂಬಿಂದ, ಅದನ್ನು ನಿಮ್ಮ ಜೊತೆ ಒಂದು ಲಾಗ್ ಮುಖಾಂತರ ಬರುವ ದಿನಗಳಲ್ಲಿ ನೀವು ನೋಡೋರಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಕಮೆಂಟ್ ಹಾಕ್ಯಾರೊಬ್ರು, ಅದ್ರ ಬಗ್ಗೆ ತಿಳಿಸ್ರಿ ಅಂತ. ಖಂಡಿತವಾಗ್ಲೂ ತಿಳಿಸೋಣಂತ ಸ್ನೇಹಿತರೆ. ಸ್ಟೇ ಟ್ಯೂನ್ ಆಗಿರಿ ಚಾನಲ್ ಒಳಗೆ, ಮತ್ತೆ ಸಿಗ್ತೀನಂತ.
ಅಪ್ಪ ಇವತ್ತು ಬ್ಯಾಂಕಿನ ಕೆಲಸ ಸಲುವಾಗಿ ಹೊರಗಡೆ ಹೋಗಿದ್ದರು, ತಮ್ಮ ಕರ್ಕೊಂಡು ಹೋಗಿದ್ದ ಅವರಿಗೆ. ಮತ್ತು ಬಂದಾಗಿಂದನೂ ಮೊಣಕಾಲು ನೋವನ್ನು ಭಾಳ ಅನ್ನಕತ್ತಿದ್ರು, ನಡ್ಯಾಕ ಬರವಲ್ತ್ವ ಅಂತ. ಅವ್ರ ಬಗ್ಗೆ ಲಾಗ್ ಮಾಡ್ತೀನಂತ ಹೇಳಿ ನಿಮಗೆ ಡೀಟೇಲಾಗಿ ಕೊಡ್ತೀನಿ, ಅವ್ರ ಹೆಲ್ತ್ ಬಗ್ಗೆ ಆಗಿರ್ಬೋದು, ಮತ್ತು ಇಲ್ಲಿ ಯಾಕೆ ಬಂದಾರ ಅನ್ನೋದು ಆಗಿರ್ಬೋದು, ಅದನ್ನು ಹೇಳ್ತೀನಿ. ಬಟ್ ಇವತ್ತು ಅವ್ರು ಹೋಗಿದ್ದ ಮೊಣಕಾಲನ್ನು ನೋವು ಅನ್ನಕತ್ತಿದ್ರು, ನಡಿಲಿಕ್ಕೆ ತ್ರಾಸು ಅನ್ನತ್ತಿದ್ರು. ಸೊ ಹೆಂಗೂ ಬ್ಯಾಂಕಿಗೆ ಹೊಂಟೀರಿ, ನಾನು ಡಾಕ್ಟ್ರದ್ದು ಅಪಾಯಿಂಟ್ಮೆಂಟ್ ತೊಗೊಳ್ತೀನಿ, ನೀವು ಕಾಲನ್ನು ತೋರಿಸ್ಕೊಂಡು ಬರ್ರಿ ಅಂತ ಹಾಸ್ಪಿಟ್ಲಿಗೂ ಕಳಿಸ್ಕೊಟ್ಟಿದ್ದೆ ಸ್ನೇಹಿತರೆ. ಬ್ಯಾಂಕಿಂಗ್ ಕೆಲಸ ಮುಗಿಸ್ಕೊಂಡು ಹಾಸ್ಪಿಟಲಿಗೆ ಹೋಗಿ ಅವ್ರ ಕಾಲನ್ನು ತೋರಿಸ್ಕೊಂಡು ಬಂದರು.
ಆಗಲೇ ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು ಅವರೆಲ್ಲ ಮುಗಿಸ್ಕೊಂಡು ಬರೋ ಮಟ್ಟ ಅಂತಂದ್ರೆ. ಬಂದು ಕೂಡ್ಲೆ ಅಂದ್ರೆ ನಾನೇನು ಮಾಡಿದೆ, ಬಿಸಿ ಬಿಸಿ ಚಪಾತಿ ಹಾಕಿದೆ. ಚಪಾತಿ ಹಾಕಿ ಈಗ ಅವರಿಗೆ ಊಟಕ್ಕೆ ಕೊಟ್ಟೆ ನೋಡ್ರಿ, ಊಟ ಮಾಡ್ತಾ ಇದ್ದಾರೆ. ಆಯ್ತು, ಎರಡು ಚಪಾತಿ ತಿಂದ್ರಂದ್ರೆ ಮುಗೀತು, ಮೇಲೆ ಒಂದು ತುತ್ತು ಅನ್ನನೂ ಉಣ್ಣಂಗಿಲ್ಲ ಅವ್ರು, ಅಷ್ಟೇನೆ. ಇಲ್ಲ ಚಪಾತಿ ತಿನ್ನಲಿಲ್ಲಪ್ಪ ಅಂದ್ರೆ ಮೇಲೆ ಒಂದು ತುತ್ತು ಅನ್ನ ಊಟ ಮಾಡ್ತಾರೆ. ಅಂದ್ರೆ ಒಂದು ಚಪಾತಿ ತಿಂದರೆ ಸ್ವಲ್ಪ ಅನ್ನ ಊಟ ಮಾಡ್ತಾರೆ, ಎರಡು ಚಪಾತಿ ಅಥವಾ ಎರಡು ರೊಟ್ಟಿ ತಿಂದ್ರೆ ಅನ್ನ ಉಣ್ಣಂಗೇನೇ ಇಲ್ಲ. ಸೊ ಬಿಸಿ ಬಿಸಿ ಹಾಕಿಕೊಟ್ಟೆ, ಊಟ ಮಾಡಿ ರೆಸ್ಟ್ ಮಾಡಕತ್ರು. ಆ ನಂತರ ಸಾಯಂಕಾಲ ಟೈಮಿಗೆ ಅವ್ವ ಬಂದ್ಲು, ತನು ಬಂದ್ಲು, ಅವ್ವ ಬಂದ್ಲು. ನೋಡ್ರಿ ನಮ್ಮ ತನು ಅಂತೂ ಎಷ್ಟು ಚೆನ್ನಾಗಿ ಅವ್ರ ಅಜ್ಜ ಅಮ್ಮ ಕೂತಾರ, ಅವ್ರ ಜೊತೆನ ಅಲ್ಲೇ ಆಟ ಆಡ್ತಾ ಇದ್ಲು. ಮತ್ತು ಚಹಾ ಮಾಡಿದ್ದೆ, ಚಹಾ ಕುಡಿದ್ವಿ ಈಗ ಎಲ್ಲರೂ. ಮತ್ತು ನರಗುಂದಿಂದ ಅತ್ತಿ ಕಾಲ್ ಮಾಡಿದರು, ಅತ್ತಿ ಮಾತಾಡಿದರು, ನನ್ನ ಅಕ್ಕ ಮಾತಾಡಿದ್ಲು, ಅಪ್ಪ ಅಮ್ಮ ಅಪ್ಪ ಅವನ ಜೊತೆನೂ ಮಾತಾಡಿದ್ರು. ಅಂದ್ರೆ ಅಪ್ಪ ಇಲ್ಲಿ ಬಂದಾರ ಅನ್ನೋತ್ಲೆ ಅಂದ್ರೆ ಹಚ್ಚಿದ್ಲ ಅಕ್ಕ. ಚಲೋ ಆತ್ರಿ, ಇಲ್ಲ ಆರಾಮ ಅನಿಸ್ತೈತಿ, ಸ್ವಲ್ಪ ಅಲ್ಲಿ ಅನ್ನಿಸ್ತೈತಿ, ಎಲ್ಲಿ ಕರೆದ್ರು ಬರಂಗಿಲ್ಲ ನೀವು, ಇಲ್ಲಿ ಬಂದಿದ್ದು ಭಾಳ ಖುಷಿ ಅನ್ನಿಸ್ತು, ಹೆಂಗದ್ರಿ ಅಂಥೇಳಿ ಕಾಲ್ ಮಾಡಿದ್ಲ, ಮಾತಾಡಿದ್ರು ಎಲ್ಲರೂ. ಚಹಾ ಮಾಡಾಕತ್ತಿದ್ದೆ ನಾ ಇನ್ನು ಅವಾಗ. ಮತ್ತು ಚಹಾ ಕುಡಿದ್ವಿ ಇಲ್ಲೇ ಕುತ್ಕೊಂಡು. ನಮ್ಮ ತನು ಪುಟ್ಟನಿ ಬಿಸ್ಕಿಟ್ ತಿಂತೇನಂತ ತಂದು ಇಟ್ಕೊಂಡ್ಲು. ನಂತರ ಮತ್ತು ಕಾವು ಅಂಟಿ ಬಂದ್ಮೇಲೆ ತಿಂತೀನಿ ಅಂತ ಹಂಗೆ ಇಟ್ಟಾಳ. ಮತ್ತು ಸನ್ಸೆಟ್ಟು ಆಗಾಕತ್ತೈತಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು. ತನು ಹೆಂಗಂದ್ರೆ ಒಂಥರ ಮೂಡಿ ಆಕಿದ ಸ್ಕೂಲ್ನಾಗ ಈಗೆಲ್ಲ ಏನ್ರಿ ಡಾನ್ಸ್ ಪ್ರಾಕ್ಟೀಸ್ ಮಾಡ್ಸಕತ್ತಾರಂತ ಅದನ್ನೇ ಹೇಳ್ತಾ ಇದ್ಲು. ಅವರಮ್ಮ ಹೇಳಕತ್ತಿದ್ಲು, ಏನು ಕುಣಿಯಾಕತ್ತಾಳವ ಮನ್ಯಾಗ, ಏ ಮಾಡು ಅತ್ತಿಗೂ ತೋರಿಸು ಏನೇ ಡ್ಯಾನ್ಸ್ ಮಾಡಾಕತ್ತೀನಿ ಅಂತ. ಸೊ ಯಾವ ಸಾಂಗ್ ಮಾಡಾಕತ್ತೀವ ಅಂತಂದೆ. ಬೊಂಬೊಂ ಬೋಲೆ ಮಾಡ್ಸಕತ್ತಾರಂತ. ಸರಿ ಬಿಡು, ನಿನಗೆ ಸಾಂಗ್ ಹಾಕ್ತೀನಿ ಬಾ ಡಾನ್ಸ್ ಮಾಡು ಅಂತಂದ್ರೆ ಆಕಿ ಅವ್ರ ಮನ್ಯಾಗ ಅಷ್ಟೇ ಮಾಡ್ತಾಳಂತೆ, ಇಲ್ಲೆಲ್ಲ ಮಾಡಂಗಿಲ್ಲ ಅಂತ, ಇಲ್ಲಿ ಬರೀ ಆಟ ಆಡೋದಂತ. ನೋಡಿಲ್ಲ ನಾ ಹೆಂಗೆ ಓಡ್ತೀನಿ ನೋಡಿ, ಎಷ್ಟು ಫಾಸ್ಟ್ ಓಡ್ತೀನಿ ನೋಡು ಅಂಥೇಳಿ ನಮ್ಮನ್ನು ಡಾನ್ಸದ ಇದರಿಂದ ಚೇಂಜ್ ಮಾಡ್ಸೋಕೆ ತಂದ ತಂದ ನಡಕ್ ನಡಕ್ ಮಾತಾಡಕತ್ತಿದ್ಲು. ಸೊ ಈ ಥರ ಮೊಮ್ಮಕ್ಳು ಆಡೋದು ನೋಡಿದ್ರೆ ಅವ್ರಿಗೆ ಎಲ್ಲಿಲ್ಲದ ಖುಷಿ. ನಮ್ಮಪ್ಪ ಅಮ್ಮಗೆ. ಜಸ್ಟ್ ಉಷಾ ಬಂದಿದ್ಲಂತ. ಉಷಾ ಬಂದಾದ ನಂತರ ಸರಿ ಬಿಡುವ ಹೋಗಿ ಬರ್ತೀನಿ ನಾನು ಅಂದ್ರೆ ಮೊಸರುಗಾಯಿ ಮೆಣ್ಸಿನ್ಕಾಯಿ ಮಾಡಕ್ಕೆ ಹೇಳಿದ್ದೆ ನಾನು ಅವಾಗ. ಭಾಳ ಚೆನ್ನಾಗಿ ಮಾಡ್ತಾಳೆ ಆಕಿ ಮೊಸರುಗಾಯಿ ಮೆಣ್ಸಿನ್ಕಾಯಿನ. ಮಜ್ಜಿಗೆ ಮೆಣ್ಸಿನ್ಕಾಯಿ ಅಂತ ಕರಿತೀರಿ ನೀವು, ನಾವು ಮೊಸರುಗಾಯಿ ಅಂತ ಕರಿತೀವಿ. ಮಜ್ಜಿಗೆ ಮೆಣ್ಸಿನ್ಕಾಯಿ ಮಾಡಕ್ಕೆ ಹೇಳಿದ್ದೆ. ಅಂದ್ರೆ ಒಬ್ರು ಕಸ್ಟಮರ್ ಕೇಳಿದ್ರು ನನಗೆ, ಅವನ್ನೆಲ್ಲ ಒಣಗಿಸಿ ತೊಗೊಂಡು ಬಂದು ಕೊಡಕ್ಕೆ ಬಂದಿದ್ಲು. ತಗೋರ್ವ ಮಾಡೇನಿ ನೋಡು, ಯಾರು ಕೇಳ್ಯಾರ ಅವ್ರಿಗೆ ಕೊಡು ಅಂತ. ಸರಿ ಬಿಡುವ ಮಾಡು, ಮತ್ತು ಶಾಂಡ್ಗಿನೂ ಕೇಳಾಕತ್ತಾರ ಸಾಕಷ್ಟು ಸ್ನೇಹಿತರು, ನಿನ್ನ ಕೈಲೇ ಶಾಂಡ್ಗಿನೂ ಬೇಕಂತ, ಮತ್ತು ನೀನೇ ಮಾಡ್ಯಾರ ಮಾಡು, ಹೆಂಗೂ ಟೆರಸ್ ಐತಿ, ಒಂದಿಷ್ಟು ಶಾಂಡ್ಗಿ ಇನ್ನೊಂದಿಷ್ಟು ಮೆಣ್ಸಿನ್ಕಾಯಿ ಎಲ್ಲ ಮಾಡಿಬಿಡು, ಯಾರಕ್ಕ ನಮ್ಮ ಫ್ರೆಂಡ್ಸ್ ಕೇಳಿದ್ರೆ ಕೊಡೋಣಂತ ಅಂತ ಅದನ್ನು ನಾ ಮಾತಾಡ್ತಾ ಇದ್ದೆ. ಸರಿ ಬಿಡು ಮಾಡ್ತೀನಿ, ಅದ್ರಾಗೇನೈತಿ, ನಾಳೆ ನಾಳೆಯಿಂದನ ಶಾಂಡ್ಗಿನೂ ಸ್ಟಾರ್ಟ್ ಮಾಡ್ತೀನಿ. ಬಿಸಿಲಿದ್ದಾಗ ಒಂದೊಂದು ದಿನ ಒಂದೊಂದು ಮಾಡ್ಕೊಳ್ತೀನಿ, ಯಾರ ಕೇಳಿದ್ರೆ ಹೇಳು ಅಂತಂದ್ರೆ. ಅವಾಗ ಇಷ್ಟು ಹೇಳಿದ್ರೆ ಮುಗೀತು. ಭಾಳ ಹುರುಪು ರೀ ಅವರು, ಎಲ್ಲದ್ರೊಳಗೂ ಹುರುಪು. ನಮ್ಗಿಂತ ಇನ್ನೂ ಅವ್ರಿಗೆ ಎನರ್ಜಿ ಜಾಸ್ತಿ ಆಕೈತೆ ಅಂತ ಹೇಳ್ಬೋದು. ಇಂಥವೆಲ್ಲಾರ ಹೇಳಿದ್ರೆ ಸಿಕ್ಕರೆ ಅಂದ್ರೆ ಕೆಲಸ ಸಿಕ್ಕರೆ ಸಾಕು ಅವ್ರಿಗೆ, ಅಷ್ಟು ಹುರುಪು ಬರ್ತೈತಿ. ನಮಗೂ ಕೂಡ ಅಷ್ಟನ್ನು ಮಾಡ್ತಾರೆ. ನಾಳೆ ನಾಳೆ ಅನ್ಬಾರ್ದು ಅವರಿಗೆ, ಇವತ್ತಿನ ಕೆಲಸ ಇವತ್ತಾಗಬೇಕು ಆ ಥರ ಅವ್ವ. ಅಷ್ಟೇ ಹೇಳಿದ್ದಾಕಿ ಖುಷಿ ಆಯ್ತು. ಸರಿ ಬಿಡು ಮಾಡಿಕೊಡ್ತೇನೆ, ಮಾಡ್ಕೋ, ಯಾರ ಕೇಳಿದ್ರೆ ಹೇಳು ಅಂತಂದು. ಸೊ ಅದಕ್ಕೋಸ್ಕರ ನಾನೆಲ್ಲ ಸ್ನೇಹಿತರಿಗೆ ಹೇಳಾಕತ್ತೀನಿ, ಅಕ್ಕಿ ಶಾಂಡಿಗೆ ಆಗಿರ್ಬೋದು, ಮತ್ತು ಬಾಂಬೆ ರವೆ ಶಾಂಡಿಗೆ ಮಾಡ್ತಾಳವ್ವ, ಮತ್ತು ಈ ಥರ ಮಜ್ಜಿಗೆ ಮೆಣಸಿನ್ಕಾಯಿ ಆಗಿರ್ಬೋದು, ಎಲ್ಲನೂ ಮಾಡ್ತಾಳೆ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಾಲ್ ಮಾಡಬಹುದು, ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ನೋಡಿರಿ ಸ್ನೇಹಿತರೆ, ಇನ್ನು ಬರುವ ದಿನಗಳಲ್ಲಿ ಅಂತ ಹೇಳ್ಬೋದು. ಈಗ ಸದ್ಯಕ್ಕಂತೂ ಸ್ವಲ್ಪ ಸ್ವಲ್ಪ ಒಂದು ಕಸ್ಟಮರ್ ಕೇಳಿದ್ದಕ್ಕೆ ಮಜ್ಜಿಗೆ ಮೆಣ್ಸಿನ್ಕಾಯಿ ಮಾಡಿಕೊಟ್ಟಾಳ. ಸೊ ನಿಮ್ಗೆ ಏನಾರ ಬೇಕಿದ್ರೆ ಹೇಳ್ರಿ, ಶಾಂಡ್ಗಿ ಮತ್ತು ಏನಪ್ಪ ಮೊಸ್ರುಗಾಯಿ ಅಥವಾ ಮಜ್ಜಿಗೆ ಮೆಣಸಿನ್ಕಾಯಿ ಬೇಕಿದ್ರೆ ಹೇಳ್ಬೋದು ಸ್ನೇಹಿತರೆ. ಈಗ ನೋಡಿರಿ, ಗಿಡಕ್ಕೆ ನೀರು ಹಾಕಿಲ್ಲ ಅಂತ ಬೈಕೋತ ನೀರು ಹಾಕಾಕತ್ತಾಳು. ಇಲ್ಲಿ ಬಿಡುವ ನಿನ್ನೆ ಹಾಕೇವಿ ಅಂದ್ರೆ ದಿನಾ ಹಾಕಬೇಕು ಹಾಕು ಅಂತ ಹೇಳಿ. ಸೊ ನಾ ಹಾಕೋ ಮಟನೂ ನಿಂದಿರಲಿಲ್ಲ, ಸರಿ ಬಿಡು ನಾನು ಹಾಕ್ತೀನಂತ. ಮತ್ತು ಟೊಮೆಟೊ ಆಗಿತ್ತು, ಇವತ್ತು ಟೊಮೆಟೊ ತೆಗ್ದಿದ್ದಿಲ್ಲ, ನಾ ಹೇಳ್ದೆ ನಿಮ್ಗೆ ಲೇಟ್ ಆಗಿದ್ದೆ ನಾನು ಇವತ್ತಂತ, ದಿನ ನಾನು ತೆಗ್ದಿರ್ತಿದ್ದೆ. ನನ್ನ ಮಗಳು ಹೂವು ಅಷ್ಟೇ ಹರ್ಕೊಂಡು ಪೂಜೆ ಮಾಡ್ಯಾಳ. ಟೊಮೆಟೊ ಒಂದು ನಾಲ್ಕೈದು ಟೊಮೆಟೊ ಆಗಿತ್ತು ನೋಡಿದ್ರಿ ನೀವು, ತನು ಹರ್ಕೊಂಡು ಬಂದ್ಲ. ಸರಿ ಬಿಡು ತೊಗೊಂಡು ಹೋಗ್ಬಿಡ್ರಿ ನೀವು ಮನೆಗೆ, ನಾನು ಮೊನ್ನೆ ತೆಗ್ದೀನಿ, ಇವನ್ನಿಷ್ಟು ನೀವು ತೊಗೊಂಡು ಹೋಗ್ರಿ ಅಂತಂದೆ. ಆಕಿ ಒಂದು ನನಗೂ ಒಂದು ಚೋಟಾ ಬೇಕು, ನೀ ಅಮ್ಮಗಷ್ಟ ಕೊಟ್ಟಿ ಅಂತ ಹೇಳಿ ಆಕೆ ಹರಿಯಕ್ಕೆ ಹೋಗಾಳ. ನಮ್ಮ ಮಮ್ಮಿ ಸಿಕ್ಕಾಪಟ್ಟಿ ಭಯಕತ್ತಿದ್ರು, ಏ ಹಾಗೆಲ್ಲ ಹರಿಬಾರ್ದು ಬಾಯಿಲಿ ನೀನಂತ, ಹೋಗ್ಲಿ ಬಿಡುವ ಒಂದು ಸಣ್ಣದು ತಗೋತಾಳ ಅಂತಂದು ನಾನು ಗಿಡ ಎಲ್ಲ ಕೆಡಿಸ್ತಾಳಾಕಿ, ನೋಡಾಕಿ ಗೊತ್ತಾಕೈತೇನೆ ಹೆಂಗೆ ಬೇಕಂಗೆ ಕೀಳ್ತಾಳ ಅಂತ ಭಯಕತ್ತಿದ್ರು. ಅಷ್ಟು ಪ್ರೀತಿ ಅವರಿಗೆ ಗಿಡದ ಮೇಲೆನೂ. ಸೊ ಇಲ್ಲಿ ತಗೋ ಸಾವಕಾಶ ತಾತಾಳ ಅಂದೆ. ಆಕಿ ಗಿಡ್ಡಿ ಒಂದು ತೊಗೊಂಡು ಬಂದ್ಲ ನೋಡ್ರಿ. ಆಕಿ ಎಷ್ಟು ಒಂದು ಚೋಟಾ ಚೋಟಾ ತೊಗೊಂಡು ಬಂದಾಳ. ಸೊಳ್ಳೆ ಕೆಂಪವ್ಗ ಗಂಟು ಬಿದ್ದಿದ್ದು ಸೊಳ್ಳೆ ತೊಗೊಂಡು ಬಂದಾಳ ನೋಡ್ರಿ. ಅವ್ರ ಮನೆಗೆ ಹೋಗಿ ಆಟ ಆಡ್ತಾ ಅಂತ, ಏನು ಮಾಡ್ತೀಯ ತೊಗೊಂಡು ಅಂದೆ, ಆಟ ಆಡ್ತಾಳಂತ. ಸೊ ಅವ್ವ ಮಾತ್ರ ಇಲ್ಲೇ ನೀರು ಹಾಕಕತ್ತಿದ್ಲು. ನನಗೆ ಹೇಳಾಕತ್ತಿದ್ಲು, ಮಲ್ಗಿ ಕಂಟಿ ಹಿಂಗೆ ಹಗ್ಗ ಕಟ್ಟಿ ಮ್ಯಾಲೆ ಹಬ್ಬಸಿದನ ಮಸ್ತ್ ಹೂವು ಆಗ್ತಾವು, ಮತ್ತು ಇಲ್ಲಿ ಆದ್ರೆ ನಿನಗೆ ಅಡ್ಡಾಡಕ್ಕೆ ಬರೋದಿಲ್ಲ, ಇಲ್ಲಿ ಹಬ್ಬತಂದ್ರೆ ಅದನ್ನು ಮೊದಲು ದಾರ ಕಟ್ಟಿ ಮ್ಯಾಗ ಕಳಸು, ಚಲೋ ತಂಗ ಹಬ್ಬತೈತಿ ಈಗ ಸ್ವಲ್ಪ ಇದ್ದಾಗ ಅಂತ ಅದನ್ನೇ ಹೇಳಾಕತ್ತಿದ್ಲು. ಸರಿ ಬಿಡುವ ಹಾಕ್ಸುನು ಅಂತಂದೆ. ಇಲ್ಲ ಮತ್ತು ಇಲ್ಲೇ ಹಬ್ಬತಂದ್ರೆ ನಿನ್ಗೆ ಒಟ್ಟು ಅಡ್ಡಾಡಕ್ಕೆ ಬರಂಗಿಲ್ಲ ನೋಡು, ಭಾಳ ಸತಕ್ಲಾಗ್ತೈತಿ.
ಮತ್ತು ಯಾವ ಮಲ್ಲಿಗೆ ಅಂತಂದ್ರೆ ನಾನು ಯಾವಾಗಲೂ ಮಲ್ಲಿಗೆ ಹೂವಿನ ಮಾಲೆ ಮಾಡಿ ತೋರಿಸ್ತಿದ್ದೆ ನಿಮ್ಗೆ, ಅವ್ರ ಮನ್ಯಾಗ ಗಿಡ ಐತೆ ಅಂಥೇಳಿ. ಅದ ಮಲ್ಲಿಗೆ ರೀ, ಸೂಜಿ ಮಲ್ಲಿಗೆ ಅಂತ ಕರಿತೀವಿ ನಾವು. ಸಿಂಗ್ ಸಿಕ್ಕಾಪಟ್ಟಿ ವಾಸನೆ ಇರ್ತೈತೆ ರೀ, ಪರಿಮಳ ಮಸ್ತ್ ಇರ್ತೈತಿ. ಹೂನು ಅಷ್ಟೆ ಸೂಜಿಗತೆ ಚೆನ್ನಾಗಿರ್ತಾವೆ. ಅದ
ಸಸಿನ ತಂದು ಹಚ್ಚಿದ್ಲವ್ವ, ಇಲ್ಲೇ ಹತ್ತೈತದ, ಅದನ್ನು ಹೆಂಗಾರ ಮಾಡಿ ಅದನ್ನು ಹಬ್ಬಸು ಅಂತ ಹೇಳ್ತಾ ಇದ್ರು. ಸೊ ಅವ್ರಿಗೆ ಹೆಂಗೆ ಅದ ಹೇಳಿದ್ನೆ ನಿಮ್ಗೆ, ಯಾವಾಗ ಹೇಳ್ತಾರೆ ಅವಾಗಿನ ಕೆಲಸ ಅವಾಗ ಆಗ್ಬೇಕು, ಲೇಟ್ ಆಗುವಂಗಿಲ್ಲ. ನಮ್ಮ ಮಮ್ಮಿ ಯಾವಾಗಿದ್ರು ಹಿಂಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ರು ನನಗೆ. ಮತ್ತು ಆ ಸೈಡನ್ನು ಒಂದು ಹಚ್ಚಾರ್ರಿ ಅಲ್ಲಿ, ಈಗ ನೀರು ಹಾಕಕ್ಕೆ ಹೋಗ್ತಾರೆ ತೋರಿಸ್ತೀನಿ. ಅಲ್ಲಿನೂ ಒಂದು ಹಚ್ಚಾರ, ಅಲ್ಲಿನೂ ಒಂದು ದಾಸವಾಳ ಗಿಡ ಹಚ್ಚಾರ, ಒಂದು ಮಲ್ಲಿಗೆ ಗಿಡ ಹಚ್ಚಾರ. ಆ ಮಲ್ಲಿಗೆ ಗಿಡಕ್ಕೂ ಕೂಡ ಸಿಗ್ತೈತಂತ, ಅದನ್ನು ಕೂಡ ಹಗ್ಗ ಕಟ್ಟಿ ಅದನ್ನು ಕೂಡ ಹಬ್ಬಸು ಅಂತ ಹೇಳ್ತಾ ಇದ್ರು ನನಗೆ. ಸೊ ಈ ರೀತಿಯಾಗಿ ಸಾಯಂಕಾಲ ಅವ್ವನೂ ಬಂದಿದ್ಲು, ಅಪ್ಪನೂ ಇದ್ದರು, ತನೂ ಇದ್ಲು. ಒನ್ ಟೈಮ್ ಟೈಪ್ ಏನಂದ್ರೆ ಚಲೋ ಕ್ವಾಲಿಟಿ ಟೈಮ್ನ ಅನ್ಸಾಕತ್ತಿತ್ತು ಮಸ್ತಾಗಿ. ನಮ್ಮ ತನುಗೂ ಸಣ್ಣ ಪುಟ್ಟ ಕೆಲಸ ಹಚ್ಚಿರ್ತೀವಿ, ನೋಡ್ತಾ ಇರ್ಬೋದು ನೀವು. ಕಸ ಹೊಡ್ಯಕ್ಕೆ ಹಚ್ಚಿರ್ತೀವಿ, ಬಾಗಿಲು ಕಸ, ಈ ಥರ ಏನಾರು ಚಹಾ ಕುಡ್ದಿದ್ದು ಕಪ್ಸ್ ಎಲ್ಲ ಎತ್ತಿಡಕ್ಕೆ ಹಚ್ತೀವಿ. ಮತ್ತು ಚಾಪಿ ಹಾಸೋದು, ಚಾಪಿ ಸುತ್ತಿಡೋದು, ಸಣ್ಣ ಪುಟ್ಟ ಇದನ್ನು ಓದ್ ಅಲ್ಲಿಡು, ಅಲ್ಲಿಂದ ತೊಗೊಂಡು ಬಾ. ಮತ್ತು ಈಗ ಅಪ್ಪಾಜಿದು ಟ್ಯಾಬ್ಲೆಟ್ಸ್ ಬಾಕ್ಸ್ ಆಗಿರ್ಬೋದು, ಇಲ್ಲ ನೀರು ಅವ್ರಿಗೆ ನೀರು ಕೊಡೋದಾಗಿರ್ಬೋದು, ಸಣ್ಣ ಪುಟ್ಟ ಕೆಲಸಗಳನ್ನ ಹಚ್ಚಿರ್ತೀವಿ. ಮಾಡ್ತಾಳೆ, ಇಲ್ಲ ಅನ್ನಂಗಿಲ್ಲ, ಮಾಡ್ತಾಳೆ. ಈಗ ನೋಡ್ರಿ ಎಲ್ಲ ಚಹಾ ಕುಡ್ದಿದ್ದು ಕಪ್ಪು ಒಯ್ದು ಒಳಗಿಟ್ಟು ಬಂದ್ಲು. ಸೊ ಈ ರೀತಿಯಾಗಿ ಸರಿ ಸ್ನೇಹಿತರೆ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ ನೋಡಿರಿ. ಇಷ್ಟೆಲ್ಲ ಆದಮೇಲೆ ತನುನ್ ಕರ್ಕೊಂಡು ಅವ್ವ ಮನೆಗೆ ಹೋದ್ಲು. ತನ್ನೊಂದು ಹೋಮ್ವರ್ಕ್ ಇತ್ತಂತ. ಉಷಾನು ಕಾಲ್ ಮಾಡಿದ್ಲ, ಇಲ್ರಿ ಕಳಿಸ್ಕೊಡ್ರಿ ಅತ್ತಿಯವ್ರ ಜೊತೆ ಆಕೆಗೆ ಆಕೆಗೆ ಹೋಮ್ವರ್ಕ್ ಐತೆ ಅಂತ ಹೇಳಿ. ಸೊ ಕಳಿಸ್ಕೊಟ್ವಿ, ಹೋದ್ರು ಅವ್ರು. ಹೋದಾದ ನಂತರ ನಮ್ದು ರಾತ್ರಿ ಊಟಕ್ಕೆ ಕಾವೇರಿ Egg Bhurji ಮಾಡಾಕತ್ತಿದ್ಲ ರೀ. ಚಪಾತಿ ಮತ್ತು Egg Bhurji ಕಾಂಬಿನೇಷನ್ ಇತ್ತು. ಸೊ ಅಕ್ಕಿ ಯಾವ ರೀತಿ Egg Bhurji ಮಾಡ್ತಾ ಅಂತ ಆ ಒಂದು ರೆಸಿಪಿನ ನಾನು ಶೇರ್ ಮಾಡಾಕತ್ತೀನಿ. ಒಂದು ಕಡಾಯಿ ಇಟ್ಕೊಂಡಳ, ಹಾಗೇನ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕಿದ್ಲು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಯಾಳ. ಅವೆರಡು ಚಲೋ ತಂಗ ಸಿಡಿಬೇಕು. ಸೊ ಸಿಡಿದಾದ ನಂತರ ಈಗ ಕರಿಬೇವಿನ ಸೊಪ್ಪನ್ನು ಹಾಕಿದ್ಲು ನೋಡ್ರಿ. ಇದಾದ ನಂತರ ಒಂದು ಎರಡು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿಬಿಟ್ಟು ಇಲ್ಲೇ ಸೇರಿಸ್ಕೊತಾಳ. Egg Bhurji ಹಲವಾರು ಬಗೆಯಲ್ಲಿ ಮಾಡ್ಬೋದು, ಮತ್ತು ಎಲ್ಲರ ಮೆಥಡನು ಬೇರೆ ಬೇರೆ ಇರ್ತೈತಿ. ಮಾಡುವಂಥ ಸ್ಟೈಲ್ ಮೆಥಡ್ ಆಗಿರ್ಬೋದು, ಬಳಸುವಂಥ ಇಂಗ್ರೀಡಿಯೆಂಟ್ಸ್ ಆಗಿರ್ಬೋದು, ಎಲ್ಲ ವೇರಿಯೇಷನ್ ಇರ್ತಾವೆ ಒಬ್ಬರಿಂದ ಒಬ್ಬರಿಗೆ ಅಂತ ಹೇಳ್ಬೋದು. ಸೊ ಇಲ್ಲೇ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಎಣ್ಣೆ ಒಳಗೆ ಬಾಡಿಸಿದ್ಲ, ಅಂದರೆ ಮಿಕ್ಸ್ ಮಾಡಿಲ್ಲ. ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸಿದ್ಲ. ಯಾಕಂದ್ರೆ ಉಪ್ಪು ಆವಾಗ ಹಾಕಿದ್ರೆ ಉಳ್ಳಾಗಡ್ಡಿ ಚ ಲಘುನ ಫ್ರೈ ಆಗ್ತಾವಂತ ಹೇಳ್ಬಿಟ್ಟು ಮೆತ್ತಗಾಕ್ಕವ ಲಘುನ. ಅದಕ್ಕೆ ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಈಗ ಚಲೋ ತಂಗ ಅದನ್ನು ಎಣ್ಣೆ ಒಳಗೆ ತಾಳ್ಸಾಕತ್ತಾಳೆ ನೋಡ್ರಿ. ಅದಾದ ನಂತರ ಎರಡು ಟೊಮೆಟೊನ ಹಾಕ್ಕೊಂಡಿದ್ದಾಳೆ, ಅದನ್ನು ಕೂಡ ಇಲ್ಲೇ ಮಿಕ್ಸ್ ಮಾಡಿ ಸ್ವಲ್ಪ ಸಾಫ್ಟ್ ಆಗ್ಬೇಕು ಎರಡು ಕೂಡ, ಅಲ್ಲಿವರೆಗೇನು ಇದನ್ನು ಮಿಕ್ಸ್ ಮಾಡಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು.
ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ. ಅದು ಹೇಳ್ದ ಹಾಗೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗ್ಬೇಕು ಸ್ನೇಹಿತರೆ. ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗ್ತೈತಿ. ಅದಾದ ನಂತರ ಖಾರದ ಖಾರದ ಪೌಡರ ನಾವು ಎಷ್ಟು ಖಾರ ತಿಂತೀವಿ ನೋಡಿಕೊಂಡು ಖಾರನ ಹಾಕೋಬೇಕಾಗ್ತೈತಿ. ನಾನು ಸ್ವಲ್ಪ ಸ್ಪೈಸಿನ ಮಾಡಂತ ಹೇಳಿದ್ದೆ ಆಕೆಗೆ. ಆಮೇಲೆ ಅರಶಿನ, ನನಗೆ ಸ್ವಲ್ಪ ಸ್ಪೈಸಿ ಇಷ್ಟ, ಸ್ವಲ್ಪ ಸ್ಪೈಸಿನೇ ಇರಲಿವಾ ಅಂತಂದಿದ್ದೆ. ಸೊ ಮಾಡ್ತಾಯಿದ್ದಾಳೆ ನಮ್ಮ ಕಾವೇರಿ. ಮಸ್ತ್ ಅಂದ್ರೆ ಮಸ್ತ್ ಅಡುಗೆ ಮಾಡ್ತಾಳ್ರಿ, ಭಾಳ ಇಷ್ಟಪಡ್ತಾರೆ ಎಲ್ಲರೂ ಆಕಿ ಅಡುಗೆನ ನಮ್ಮ ಮನೆಯಲ್ಲಿ. ನೋಡಿರಿ, ಈಗ ಅರ್ಶಿನನೂ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ಲು. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ತಾಳೆ. ಅಂದರೆ ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಬಿಡಬೇಕಾಗ್ತೈತಿ. ಮತ್ತು ಆಗಲೇ ಉಳ್ಳಾಗಡ್ಡಿಗೆ ಅಷ್ಟನ್ನು ಉಪ್ಪು ಹಾಕಿದ್ಲು ನೋಡಿದ್ರಿ ನೀವು. ಈಗ ಎಷ್ಟು ಬೇಕಲ್ಲ ಅಷ್ಟು ಉಪ್ಪನ್ನು ಇನ್ನೊಂದು ಸ್ವಲ್ಪ ಈಗ ಸೇರಿಸ್ತಾಳೆ ನೋಡಿರಿ. ನೋಡಿದ್ರಲ್ಲ, ಈಗ ಉಪ್ಪನ್ನು ಉಳ್ದಷ್ಟು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಳೆ. ಇದೆಲ್ಲ ಒಗ್ಗರಣೆ ರೆಡಿ ಆದಮೇಲೆ, ಅಂದರೆ ಈ ಥರ ಎಲ್ಲ ಸಾಫ್ಟ್ ಆದಮೇಲೆ ಖಾರ ಉಪ್ಪು ಎಲ್ಲ ಹಾಕಿದಾದ ನಂತರ ಚಲೋ ತಂಗೆ ಬೇಯಿಸ್ಕೊಳ್ಬೇಕು ಒಗ್ಗರಣೆನ. ಒಗ್ಗರಣೆ ಎಲ್ಲ ಚೆನ್ನಾಗಿ ಬೇಯ್ ಬೆಂದು ಮೇಲೆಲ್ಲ ಸ್ವಲ್ಪ ಎಣ್ಣೆ ತೇಲ್ ಬಂದಾಗ ನಾವು ಎಗ್ಗನ್ನು ಇಲ್ಲೇ ಒಡೆದು ಹಾಕಬೇಕಾಗ್ತೈತಿ. ಇಲ್ಲಿ ನಾಲ್ಕರಿಂದ ಐದು ತತ್ತಿನ ಇಲ್ಲೇ ಒಡೆದು ಹಾಕಿದ್ಲು. ಸೊ ಅದಾದ ನಂತರ ಮಿಕ್ಸ್ ಮಾಡಿ ಈಗ ಬುರ್ಜಿನ ಮಾಡ್ತಾಳೆ ನೋಡ್ರಿ. ನೋಡ್ತಾ ಇದ್ರಲ್ಲ, ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾ ಹೇಳ್ದ ಹಾಗೆ ಎಲ್ಲರ ಮೆಥಡು ಚೇಂಜ್ ಇರ್ತೈತೆ ಅಂತ ಹೇಳ್ದೆ, ಇಂಗ್ರೀಡಿಯೆಂಟ್ಸು ವೇರಿಯೇಷನ್ ಇರ್ತಾವಂತನೂ ಹೇಳಿದೆ. ನಮ್ಮ ಕಾವೇರಿ ಸಿಂಪಲ್ಲಾಗಿ ಮಾಡ್ತಾಳೆ, ಟೇಸ್ಟಿಯಾಗಿ ಮಾಡ್ತಾಳೆ, ಸಖತ್ತಾಗಿ ಮಾಡ್ತಾಳೆ. ಸೊ ಇವತ್ತು ಆಕಿ ಕೈ ರುಚಿಯ Egg Bhurji ನಮ್ಗೆ ಊಟಕ್ಕಿತ್ತು. ಸೊ ಟ್ರೈಪಾಡ್ ಹಾಕ್ಬಿಡ್ತೀನ್ವಾ, ವಿಡಿಯೋ ಮಾಡ್ತೀನಿ, ನೀನು ಯಾವ ರೀತಿ ಮಾಡ್ತಿ ಶೇರ್ ಮಾಡೋಣಂತ ಸ್ನೇಹಿತರಿಗೆ ಸಿಂಪಲ್ಲಾಗಿ ಅಂಥೇಳಿ ನಾನು ಹೇಳಿದೆ. ಸರಿ ಅಂಟಿ ಹಾಕು, ನಾ ಮಾಡ್ತೀನಿ ಅಂತ ಮಾಡಿದ್ಲು. ಸೊ Egg Bhurji ರೆಡಿ ಆಯಿತು. ಇನ್ನೇನು ಬಿಸಿ ಬಿಸಿ ಚಪಾತಿ ಜೊತೆಗೆ ಊಟ ಮಾಡೋದು ಅಂಥೇಳಿ. ನೀವು ಕೂಡ ಈ ಸಿಂಪಲ್ಲಾದ ಒಂದು Egg Bhurji ರೆಸಿಪಿನ ಟ್ರೈ ಮಾಡಿರಿ. ಭಾರಿ ಸಿಂಪಲ್ ಐತಿ, ಕಡಿಮೆ ಕಡಿಮೆ ಪದಾರ್ಥ ಹಾಕಿ ವೆರಿ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿರಿ ಸ್ನೇಹಿತರೆ. ಮತ್ತು ನಮ್ಮ ಕಾವೇರಿ ಮಾಡುವಂಥ Egg Bhurji ಮೆಥಡು ನಿಮಗೆ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ತಿಳಿಸ್ರಿ. ನೋಡ್ತಾ ಇದ್ದೀರಿ ಎಲ್ಲ ಮತ್ತೊಂದು ಸರಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಲ್ಲ. ಸೊ ಈಗ Egg Bhurji ರೆಡಿ ನೋಡಿರಿ ಸ್ನೇಹಿತರೆ.
ಸೊ ಊಟ ಮಾಡ್ತಾಯಿದ್ದೀವಿ ನೋಡಿರಿ ಸ್ನೇಹಿತರೆ. ಒಂಬತ್ತು ಗಂಟೆ ಆಗಿ ಹೋಗಿತ್ತು. ಕಾಕಾರನ್ನ ಮಿಸ್ ಮಾಡ್ಕೊಳಕತ್ತೀವಿ. ಅವ್ರು ಬಂದಾದ ನಂತರ ಹತ್ತುವರೆಗೆಲ್ಲ ಊಟ ಮಾಡ್ತಿದ್ವಿ ನಾವು. ಕಾಕ ಸ್ವಲ್ಪ ಕಾಮಿಡಿ ಮಾಡ್ಕೊಳ್ತ, ನಮ್ಮ ಜೊತೆ ಜಗಳಾಡ್ಕೋತ, ಮತ್ತು ಏನಾದರೂ ಹೇಳಿದ್ದನ್ನು ಮಾರ್ಕೆಟಿಂದ ತೊಗೊಂಡು ಬರೋದು, ಇವೆಲ್ಲ ಮಿಸ್ ಮಾಡ್ಕೊಳಕತ್ತೀವಿ ನಿಜವಾಗ್ಲೂ. ಬಾರಪ್ಪ ಅಂತಂದ್ರೆ ಇರಲಿ ತಗೋ, ಇಲ್ಲೇ ಇರ್ತೀನಿ ಸ್ವಲ್ಪ ದಿವಸ, ಅವರು ಅಲ್ಲಿ ಆರಾಮಿರಲಿ, ಮನೆ ಸಣ್ಣದಾಗ್ತೈತಲ್ರಿ, ಹೀಗಾಗಿ ಸ್ವಲ್ಪ ವಿಚಾರ ಮಾಡ್ತಾರಷ್ಟೇ. ಆದರೆ ನಮಗೆ ಭಾಳ ಮಿಸ್ ಮಾಡ್ಕೊಳತ್ತೀವಿ ನಮ್ಮ ಕಾಕಾರ್ಗೆ. ಇಲ್ಲೇ ಲಿಂಬೆಹಣ್ಣು ಒಂದು ಹೆಚ್ಚು ಕೊಡುವ ಅಂತಂದೆ ಕಾವೇರಿಗೆ, ಯಾಕಂದ್ರೆ ಎಗ್ ಬುರ್ಜಿಗೆ ಲಿಂಬೆಹಣ್ಣು ಸ್ವಲ್ಪ ಚಲೋ ಅನಿಸ್ತೈತಿ.
ಹಿಂಡ್ಕೊಂಡ್ರೆ. ಹೀಗಾಗಿ ಅಪ್ಪಾಜಿನೂ ಕೈಗೆ ಎಲ್ಲ ತೊಳ್ಕೊಂಡ್ರು, ಊಟಕ್ಕೆ ಕೊಡ್ತಾರೆ ಈಗ ಅವರು ಕೂಡ. ಬೇಗನೆ ಮಾಡಾಕತ್ತೀವಿ ಅನ್ಬೋದು ಸ್ವಲ್ಪ ಇವತ್ತು. ಮತ್ತು ನಂತರದಲ್ಲಿ ಅಪ್ಪಾಜಿಗೆ ಸ್ವಲ್ಪ ಮಸಾಜ್ ಮಾಡಬೇಕಿತ್ತು. ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ರಲ್ಲ, ಮಸಾಜ್ ಹೇಳ್ಯಾರ ಡಾಕ್ಟ್ರ, ಮಸಾಜ್ ಕೂಡ ಮಾಡಬೇಕಿತ್ತು. ಅದಕ್ಕೋಸ್ಕರ ಬೇಗನೆ ಊಟ ಮಾಡಿಬಿಡೋನ್ ತಗೋರಿ, ಬಿಸಿನ ಮತ್ತು ಈ ಥಂಡಿಗೂ ಸ್ವಲ್ಪ ಬಿಸಿ ಬಿಸಿ ತಿಂದರೆ ಚಲೋ ಅನ್ನಿಸ್ತೈತಿ. ಚಪಾತಿನೂ ಬಿಸಿ ಇತ್ತು. ಅಪ್ಪಾಜಿ ಇಲ್ಲ ಒಂಬತ್ತುವರೆ ಆಗಲಿ ತಡ್ರಿ ವಾ ಅನ್ನಕತ್ತಿದ್ರು. ಮತ್ತು ನಾನು ಹೇಳಿದೆ ಇರಲಿ ತಗೋರಿ, ಬಿಸಿ ಅದಾವ ತಿಂದ್ಬಿಡ್ ತನಗೂ ಆಗ್ತಾವಿಲ್ಲ ಅಂದ್ರೆ ಆಮೇಲೆ ಏನೈತಿ ನೀವು ಇನ್ನೂ ಮಸಾಜು ಮಾಡಿಸ್ಕೋಬೇಕು, ಅಷ್ಟಾಕೆ ಟೈಮ್ ಊಟ ಮಾಡಿಬಿಡೋಣ ಬರ್ರಿ ಅಂತಂದೆ. ಮತ್ತು ಆಮೇಲೆ ಎಷ್ಟು ಫೋರ್ಸ್ ಮಾಡಿದಾಗ ಹ್ಞೂ ಅಂತಂದರು. ಊಟಕ್ಕೆ ಹಚ್ಕೊಟ್ವಿ. ಇನ್ನೂ ಬಿಗ್ ಬಾಸ್ ಹತ್ತಿರಲಿಲ್ಲ. ಬಿಗ್ ಬಾಸ್ ಈಗ ಎಂಡ್ ಐತಿ, ಇಂಟ್ರೆಸ್ಟಿಂಗ್ನು ಐತೆ ಅಂತ ಹೇಳ್ಬೋದು. ಕ್ಯೂರಿಯಾಸಿಟಿ ಯಾರು ವಿನ್ ಆಗ್ತಾರ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ವಿ ನೈನ್ ಥರ್ಟಿ ಆಗೋದನ್ನು. ಈ ಕಡೆ ಏನೈತಿ ಅಪ್ಪಾಜಿಗೆಲ್ಲ ಪ್ಲೇಟು ಅವ್ರದ್ದೆಲ್ಲ ನೀರು ಎಲ್ಲನೂ ಕೊಟ್ಟೆ, ಅವರು ಊಟಕ್ಕೆ ಕೂತ್ಕೊಂಡ್ರು. ಮತ್ತು ಇವತ್ತು ವೆರೈಟಿ ನೋಡ್ರಿ, ಎಷ್ಟೊಂದು ವೆರೈಟಿ ಐತಂದ್ರೆ ಬೆಳಗ್ಗೆ ಇಡ್ಲಿ ಇತ್ತು. ಅವ್ವ ಏನು ಮಾಡಿದ್ಲು, ಪಡ್ಡು ಕೊಟ್ಟು ಕಳಿಸ್ಬಿಟ್ಲು ಟಿಫನ್ ಮಾಡೋ ಟೈಮಿಗೆ. ಸೊ ನಮ್ಮ ಇಡ್ಲಿ ಉಳಿದು ಅಂತ ಹೇಳ್ಬೋದು. ಮತ್ತು ಮಧ್ಯಾಹ್ನ ಮಾಡಿ ಸಾರು, Egg Bhurji ಮತ್ತು ರೈಸ್ನು ಬೆಳಗ್ಗೆದ್ರಿ. ಈಗ ಸ್ವಲ್ಪ ಬಿಸಿ ಮಾಡ್ಕೊಂಡೇವು ಅಷ್ಟೇ, ಸ್ವಲ್ಪ ಉಳ್ದಿತ್ತು ಸಾಕು ಬಿಡುವ, ಇಡ್ಲಿ ಗಿಡ್ಲಿ ಅದಾವೆಲ್ಲ ಖಾಲಿ ಮಾಡೋಣ, ಈಗೇನು ರೈಸ್ ಮಾಡೋಕೆ ಹೋಗಬೇಡ ಅಂತಂದೆ. ಸೊ ಎಲ್ಲನೂ ಇಟ್ಕೊಂಡು ಈಗ ಊಟಕ್ಕೆ ಕೂತೇವಿ. ಅಪ್ಪಾಜಿನೂ ಊಟ ಮಾಡ್ತಾಯಿದ್ದಾರೆ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ. ಬಿಸಿ ಚಪಾತಿ, Egg Bhurji ಎಲ್ಲನೂ ಐತಿ. ಸೊ ಎಲ್ಲ ಊಟ ಆಯ್ತು ನೋಡ್ರಿ. ಊಟ ಆದಮೇಲೆ ಈ ಥರ ಅಪ್ಪಾಜಿಗೆ ಮೊಣಕಾಲು ನೋವಿನ ಸಲುವಾಗ ಹೋಗಿದ್ರು ಅಂತ ಹೇಳಿದೆ ನಾನು. ಈ ಥರ ಒಂದು ಆಯಿಂಟ್ಮೆಂಟ್ ಕೊಟ್ಟಾರ, ಬರೆದು ಕೊಟ್ಟಿದ್ರು, ತೊಗೊಂಡು ಬಂದಾರ ಇದನ್ನು. ಇದನ್ನು ಹಚ್ಚಿ ಮೊಣಕಾಲಿಗೆ ಚಲೋ ತಂಗ ಮಸಾಜ್ ಮಾಡ್ಬೇಕಂತ್ರಿ. ಏನು ಮಲಾಮ್ ಇರ್ತೈತಲ್ಲ ಅದನ್ನು ಹಚ್ಚಿ ಕಾಲಿಗೆ ನೋವಿದ್ದಲ್ಲೆಲ್ಲನೂ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ನಂತರದಲ್ಲಿ ಬಿಸಿ ನೀರಿನ ಒಂದು ಶಾಖ ಕೊಟ್ಕೊಳ್ಬೇಕಂತ, ಕಡಿಮೆ ಆಗ್ತೈತಂತ. ಅಪ್ಪಾಜಿದು ಹೆಂಗಂದ್ರೆ ಈಗ ಸ್ವಲ್ಪ ನಾ ತಿಕ್ಕಾತೆ ನೋಡ್ರಿ, ಅಲ್ಲಿ ಒಂಚೂರು ಬಾವು ಬಂದೈತಿ ಬಲಗಾಲ ಮೊಣಕಾಲ ನೋಡ್ತಾ ಇರ್ಬೋದು. ಅದಕ್ಕೋಸ್ಕರ ಶಾಖ ಕೊಟ್ಕೊಳಕ್ಕೆ ಹೇಳ್ಯಾರ. ಇಲ್ಲಾಂದ್ರೆ ನೋವಿಗೆ ಬರೀ ಮಲಾಮ್ ಹಚ್ಚಿದ್ರು ನಡಿತೈತಿ. ಆ ಬಾವು ಬಂದಿದ್ದಕ್ಕೆ ಸ್ವಲ್ಪ ಶಾಖ ಕೊಟ್ಕೊಂಡ್ರೆ ಕಡಿಮೆ ಆಗ್ತೈತಿ ಅಂತ ಹೇಳ್ಬಿಟ್ಟು ಹೇಳ್ಯಾರ ಅವರು. ಸೊ ನೋಡ್ರಿ ಹಚ್ಚಿ ತಿಕ್ಕೇನಿ. ಆದರೂ ಅಪ್ಪಾಜಿಗೆ ಇಲ್ವಾ ಇಲ್ಲಿ ಇನ್ನೂ ಸ್ವಲ್ಪ ಹಚ್ಚಿ ಇನ್ನೊಂದು ಸ್ವಲ್ಪ ಹಚ್ಚಿ ಅಂತ ಹೇಳ್ತಾ ಇದ್ರು. ಮತ್ತು ಇನ್ನೊಂದು ಸ್ವಲ್ಪ ಹಚ್ಚಿ ಮತ್ತು ಇನ್ನೊಂದು ಸಲ ಅವರಿಗೆ ಮಸಾಜ್ ಮಾಡಾಕತ್ತೇನೆ ನೋಡ್ರಿ. ನೋಡ್ತಾ ಇದ್ದೀರಲ್ಲ, ಹಾಸ್ಪಿಟಲ್ಲು ಗುಳಿಗೆ ಔಷಧ ನಮ್ಮ ಅಪ್ಪಾಜಿಗೆ ಒಟ್ಟು ಬೇಜಾರಾಗಂಗಿಲ್ಲ ರೀ. ಆದರೆ ಏನಪ್ಪ ಅಂದ್ರೆ ನಮಗದು ಬೇಜಾರಾಗ್ತೈತಿ. ಯಾಕೆ ಬೇಜಾರಾಕೈತೆ ಅನ್ನೋದು ಅವ್ರದ್ದು ಏನೋ ಒಂದು ಬ್ಲಾಗ್ ಮಾಡ್ತೀನಲ್ಲ ರೀ, ಅವಾಗ ಡಿಟೇಲಾಗಿ ಹೇಳ್ತೀನಿ ಯಾಕೆ ಏನು ಎತ್ತ ಅಂಥೇಳಿ, ಅವ್ರ ಬಗ್ಗೆ ಯಾಕೆ ನಮಗೆ ಬೇಜಾರಾಕೈತೆ ಅನ್ನೋದನ್ನು ಹೇಳ್ತೀನಿ. ಈಗೇನೈತಿ ಎಲ್ಲ ಮಲಾಮ್ ಹಚ್ಚಿ ಒಂದು ಐದು ನಿಮಿಷ ಮಸಾಜ್ ಮಾಡಿದೆ. ಮಸಾಜ್ ಮಾಡಿಂದ ಬಿಸಿ ನೀರಿನಲ್ಲಿ ಕಾಟನ್ ಅರ್ಬಿ ಎದ್ದಿ ಈಗ ಅದಕ್ಕೆ ಶಾಖ ಕೊಡಾಕತ್ತೀನಿ ನೋಡ್ರಿ. ನಾನು ಬಿಸಿ ನೀರು ಸುಡಾಕತ್ತವ, ಅವ್ರಿಗೆ ಎಲ್ಲಿ ಸುಡ್ತೈತೋ ಅಂತ ನಾ ಸಾವಕಾಶ ಹಿಡ್ಯಾಕತ್ತೀನಿ. ಯಾಕಂದ್ರೆ ಬಿಸಿ ಬಿಸಿನ ಕೊಟ್ರೆ ಅದು ಚಲೋ ಅಲ್ರಿ. ಮತ್ತು ತಣ್ಣಗೆ ಕೊಟ್ಟರೆ ಏನೂ ಉಪಯೋಗನೇ ಇಲ್ಲ. ಅದಕ್ಕೆ ನನಗೂ ಕೈ ಎದ್ದಕ್ಕಾಗತ್ತಿಲ್ಲ, ಅಷ್ಟೊಂದು ಬಿಸಿ ನೀರಿದ್ದು ಬಿಸಿ ಮಾಡಿ ತೊಗೊಂಡಿದ್ದೆ ನಾನು. ಅದರೊಳಗೆ ನೋಡಿರಿ ಬಟ್ಟೆ ಎದ್ದಿ ಈ ಥರ ಶಾಖ ಕೊಡೋದಂತ. ನಾನು ಅವ್ರಿಗೆ ಎಲ್ಲಿ ಬಿಸಿ ಹತ್ತೈತೆ ಅಂತ ಅವ್ರದ್ದು ಮುಖ ನೋಡ್ತಿರ್ತೇನೆ. ಆಮೇಲೆ ಶಾಖ ಕೊಡಾಕತ್ತಿದ್ದೆ ನಾನು. ಇದೆಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತು ಮಲ್ಕೊಂಡ್ರೆ ರಿಲ್ಯಾಕ್ಸ್ ಆಗ್ತೈತೆ ಅಂಥೇಳಿ. ಇವಕ್ಕೆಲ್ಲ ಟೈಮ್ ಬೇಕು. ಮತ್ತು ಹಂಗೆ ಮಾಡಿದ ತಕ್ಷಣ ಅಂದ್ರೆ ಮಲ್ಗೊಳ್ದಂದ್ರೆ ಸರಿ ಅನ್ಸಂಗಿಲ್ಲ. ಒಂಚೂರು ಎಲ್ಲನೂ ನೀಟಾಗಿ ಮಸಾಜ್ ಮಾಡಿ ಒಂದು ಸ್ವಲ್ಪ ಅದು ಆಯಿಂಟ್ಮೆಂಟ್ ಒಳಗೆಲ್ಲ ಹತ್ತಬೇಕಲ್ರಿ, ಒಂದು ಸ್ವಲ್ಪರ ಅದ್ರದ್ದು ಅಸರಾಗ್ಬೇಕು. ಒಂದು ಐದು ನಿಮಿಷ ಬಿಟ್ಟು ನಂತರ ಈ ಥರ ಒಂದಿಷ್ಟು ಶಾಖ ಕೊಟ್ಕೊಂಡು ಮತ್ತೊಂದಿಷ್ಟು ರಿಲ್ಯಾಕ್ಸಾಗಿ ಕುತ್ಕೊಂಡು ಆಮೇಲೆ ಹೋಗಿ ಮಲ್ಕೊಂಬಿಟ್ರೆ ಆರಾಮ್ ನಿದ್ದೆನೂ ಬರ್ತೈತಿ. ಮತ್ತು ಅದು ಮಾಡಿದ್ದೂ ಒಂದಿಷ್ಟು ಕಾಲಿಗೆ ಒಂದು ಸ್ವಲ್ಪ ಏನಾದರೂ ಅದಕ್ಕೆ ಸಾರ್ಥಕತೆ ಬರ್ತೈತೆ ಅಂಥೇಳಿ. ಅಪ್ಪಾಜಿ ಏ ಇಲ್ಲಿ ಬಿಡುವ, ಟೈಮ್ ಐತೆ ಬಿಡುವ, ಮಕ್ಕೊಳ್ಳೋನ್ ಬಿಡುವ, ಉಣ್ಣೋನ್ ಬಿಡುವ, ಊಟ ಅಂದ್ರೆ ಬರ್ತೈತೆ ನೋಡ್ರಿ ಅವ್ರಿಗೆ.
ಈಗ ಒಲ್ಲೆ, ಇಷ್ಟು ಲಘು ಒಲ್ಲೆ, ಆಮ್ಯಾಗ ಮಾಡ್ತೀನಿ, ಇಕ್ಕಟ್ಟು ಮಾಡ್ತೀನಿ, ಇದನ್ನ ಹೇಳೋದು ಅವ್ರದ್ದು. ಹೀಗಾಗಿ ಸ್ವಲ್ಪ ಫೋರ್ಸ್ ಮಾಡ್ದಾಗನ ಕರೆಕ್ಟಾಗಿ ಬರ್ತಾರೆ ಅವ್ರು. ಅದಕ್ಕೋಸ್ಕರ ಸ್ನೇಹಿತರೆ.